ನಮಗೆಲ್ಲ ಕ್ಷೇಮವನ್ನು ಒದಗಿಸಿಕೊಡು ದೇವ.
ಅರ್ಥವಾಯಿತು.
ತಾಳು ದೇವ ಸುಮನಸಾಧಿಪ ಕೂಳನನು ಸಂಹರಿಸಿ ನಿಮ್ಮನು ಪಾಲಿಸುವೆನಾಗಿರಿದು ಸಮಯದಿ ವೇಳೆಯರಿತು.
ಕೊಡಲೇಬೇಕಾದಂತಹ ಅನಿವಾರ್ಯತೆ ಅವನಿಗಿತ್ತು. ಆದರೆ ಅವನನ್ನು ವಧಿಸುವಂತಹ ಹಾದಿಯ ವಿಷಯಕವಾಗಿ ನಾ ಯೋಚಿಸಲೇಬೇಕು. ಈ ಪ್ರಪಂಚದಲ್ಲಿ ಎರಡು ವರ್ಗ ಇದೆ, ದುಷ್ಟರು ಹಾಗೂ ಶಿಷ್ಟರು. ದಾಷ್ಟ್ಯತನವನ್ನೇ ಮಾಡಿ ಆ ಮೂಲಕವಾಗಿ ಆನಂದವನ್ನು ಹೊಂದುವುದು ವಿಘ್ನ ಸಂತೋಷಿಗಳು. ಶಿಷ್ಟತನದಿಂದಲೇ ಮೆರೆದು ಇದು ಧರ್ಮಪಥದ ಕಾರ್ಯ ಎನ್ನುವ ಹಾಗೆ ಭಾವಿಸಿ, ದೇವರ ಕಾರ್ಯ ಎನ್ನುವ ಹಾಗೆ ಯೋಚಿಸಿ ಒಳಿತನ್ನೇ ಬಯಸುವಂತಹ ವರ್ಗದವರನ್ನು ಕೊರೆಯುವುದಕ್ಕೆ ಬೇಕಾಗಿ ಉನ್ನತವಾದಂತಹ ಲೋಕದಲ್ಲಿ ನನ್ನ ಕಾಯಕವನ್ನು ಹೊತ್ತು ನಿಂತವನಿದ್ದೇನೆ. ಚಿಂತಿಸುವಂತಹ ಅವಶ್ಯಕತೆ ಇಲ್ಲ. ಸಮಯ ಅರಿತು ದುಷ್ಟನನ್ನು ಹೇಗೆ ವಧಿಸಬೇಕು ಎನ್ನುವ ಹಾಗೆ ನಾ ಯೋಚಿಸ್ತೇನೆ. ಸಮಸ್ತ ಸುಮನಸ ವೃಂದವನ್ನು ಸೇರಿಸಿಕೊಂಡು ತೆರಳಪ್ಪ.
ಜಯ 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 ಜಯ.
ಸರಿ. ದಿವ್ಯಾಧಿಪತಿಗೆ ಅಭಯವಾಣಿಯನ್ನು ಹೊರದ ಹಾಗಾಯಿತು. ಆ ದುಷ್ಟನಿಗೆ ಸರಿಯಾದಂತಹ ವಿಷಯವನ್ನು ಅರುಹಿ ಸರಿದಾರಿಗೆ ಭರಿಸುವಂತಹ ಪ್ರಯತ್ನದಲ್ಲಿ ನಾನು ತೊಡಗಿಸಿಕೊಳ್ಳುತ್ತೇನೆ. ಅಧಟುಳ್ಳವನಾಗಿ ಮುಂದುವರಿದ ಅಂತಾದರೆ ಅವನ ವಧೆ ಹೇಗೆ ಸಾಧ್ಯ ಎನ್ನುವ ಹಾಗೆ ಯೋಚಿಸುತ್ತೇನೆ. ಅದಕ್ಕೆ ಬೇಕಾಗಿ ಗರುಡನ ಬೆನ್ನೇರಿ ಆದಷ್ಟು ಶೀಘ್ರವಾಗಿ ಅವನತ್ತ ತೆರಳುತ್ತೇನೆ.
ಗರುಡವಾಹನನಾಗಿ ಶ್ರೀಹರಿಯ ಗರುಡವಾಹನನಾಗಿ ಶ್ರೀಹರಿ ಗರುಡನಿಹ ಪುರದೆಡೆಗೆ ಸಾರುತ್ತ ಶಂಖಧ್ವನಿಗೀರುತ್ತ ನಡುಗೆ.
ನಾಗರುಡನನ್ನೇರಿ ಬಂದಿರುವಂತಹ ವಿಷಯ ಖಳನಿಗೆ ಅರ್ಥ ಆಗಬೇಕಾಗುವುದೇ. ಅದಕ್ಕೆ ಬೇಕಾಗಿ ಅವನ ಎದೆ ಜರ್ಜರಿತವಾಗುವಂತಹ ರೀತಿಯಲ್ಲಿ ಶಂಖಧ್ವಾನ ಮಾಡ್ತೇನೆ.
ನಡುಗಲು ಶಂಖಧ್ವನಿಗೆ ಶಂಕರನಿಗ
ಯಾರಿಗಾಶ್ಚರ್ಯ! ಓಡಿತ ಪಟ್ಟಣವೆಲ್ಲವೂ ಕೂಡ ಅಲ್ಲೋಲ ಕಲ್ಲೋಲ ಆಗುವಂತೆ ಶಂಖಧ್ವನಿ ಕೇಳಿಸ್ತಾ ಇದೆ. ಯಾಕೆ ಹೀಗಾಗುತ್ತಾ ಇದೆ ಎಂಬುದಾಗಿ ಅರ್ಥವಾಗುವುದಿಲ್ಲ. ನೋಡುತ್ತೇನೆ.
ಯಾರು ಕರಿಯ ನೀನು? ಯಾರು ಕರಿಯ ಕರಿಯ? ಯಾರು ಕರಿಯ ನೀನು? ಹಕ್ಕಿ ಏರಿಕೊಂಡು ಬಂದು ಸುರಗೆ ಊರಿತೀಯ ಕರೆವ ಕಾರಣವೇನು? ಕರೆವ ಕಾರಣವೇನು?
ಕೆಲವು ಕರಿಯ ಕಾಟಂಗೊಳ್ಳಿ ಪಕ್ಷಿಯನ್ನು ಏರಿ ಬಂದೆಯಾ?
ನಾ ಕರಿಯ ಎನ್ನುವ ಆಕ್ಷೇಪ. ಕಪ್ಪು ಇದ್ದೇನೆ ಎನ್ನ ಮಾತ್ರಕ್ಕೆ ನೀ ನನ್ನನ್ನು ಅಷ್ಟರಲ್ಲೇ ತುಲನೆ ಮಾಡಿದ್ದಿ.
ಹೌದು.
ನನಗೆ ಗುರುತಿಸಿಕೊಳ್ಳುವುದಕ್ಕೊಂದು ಬಣ್ಣ ಆದ್ರೂ ಇದೆಯಲ್ಲ.
ಹೌದು.
ನಿನ್ನ ಬಣ್ಣ ನೋಡಿಕೊಂಡಿದ್ದೀನಿ.
ಇದೇ ವಿಶೇಷ ಬಣ್ಣ.
ಎಲ್ಲಿ ಯಾವ ಬಣ್ಣ ಅಂತ ನಿನಗೇ ಗೊತ್ತಿಲ್ಲ.
ಆಕರ್ಷಣೆಯ ಬಣ್ಣ.
ಹಕ್ಕಿಯ ಹೆಗಲೇರಿ ಬಂದಿದ್ದೇನೆ.
ಹೌದು.
ಎಲ್ಲವರು ಕೊಂಡಾಡುತ್ತಾ ಇದ್ದಾರೆ. ಹಕ್ಕಿಯ ಹೆಗಲೇರಿ ಬಂದವರು ನಿನಗೆ ಅದೆಲ್ಲ ಒಳ್ಳೆಯದಾಗುದಿಲ್ಲಲ್ಲ.
ವಾಹೋ. ಆಹಾ, ಅದು ನನ್ನ ಪುರಕ್ಕೆ ನಮ್ಮಲ್ಲಿ ಹೇಳದೆ ಕೇಳದೆ ಬಂದಿದ್ಯಲ್ವಾ?
ನಿನ್ನ ಪುರ ಅಲ್ಲ?
ಹೌದು.
ನಿನಗೆ ಯಾರು ಕೊಟ್ಟದ್ದು?
ಏಯ್, ನಾನೇ ಸಂಪಾದನೆ ಮಾಡಿದ್ದು, ತಾಯಿ ಕೊಟ್ಟದ್ದು.
ಮೂಲ ಮೂಲ ಯಾವುದು ಅಂತ ನಿನಗೆ ಗೊತ್ತುಂಟ?
ಕಶ್ಯಪ ಬ್ರಹ್ಮ.
ಇದು ಯಾವುದು ನಮ್ಮದ್ದಲ್ಲ, ಎಲ್ಲವೂ ಭಗವಂತನ ಕೊಡುಗೆ.
ವಾಹ.
ನಾನು ನನ್ನದ್ದು ನನ್ನಿಂದ ಎನ್ನುವುದು ಅಹಂಕಾರ.
ವಾಹ.
ಆ ವಿಷಯವನ್ನು ಬಿಟ್ಟು ಮಾತಾಡು.
ತಿಳಿಯಿತು. ಪಕ್ಷಿಯನ್ನು ಏರಿ ಬರುವಂತಹ ಸಂದರ್ಭದಲ್ಲಿ ಕೆಳಬಿತ್ತು, ಯಾವ ಶಕ್ತಿಯೇ ಕಳೆದು ಹೋಯಿತು. ಮರುಳನ ಹಾಗೆ ವರ್ತಿಸ್ತಾ ಇದ್ದಿ. ಯಾರಯ್ಯ ನೀನು? ಯಾಕಾಗಿ ಬಂದಿದ್ದಿ? ಯುದ್ಧದ ಉದ್ದೇಶ ಏನು?
ಕುಲ ನೀನು ಸುರನಲ್ಲ.
ಕೆಲವೋ ಕೂಡ ದುಷ್ಟ ಪ್ರವೃತ್ತಿಯನ್ನು ಹೊಂದಿದ ಕಾಲನೇಮಿಯನು ನೀನು.
ಏನು? ಏನು? ನಾಳೆ ನಾಳೆ.
ನಿನ್ನ ಅಂಕಿತ ನಾಮವನ್ನು ಅನ್ವರ್ಥ ನಾಮವನ್ನಾಗಿಸುವಂತಹ ಪ್ರಯತ್ನ ಬೇಡ. ಜಗನ್ನಿಯಾಮಕ ಸೂತ್ರಧಾರಿ ನಾನು. ನೇಮಿಸಬೇಕಾದ ನಿಯಮಿಸಬೇಕಾದಂತಹ ಉನ್ನತ ಸ್ಥಾನದಲ್ಲಿರುವವ. ನಿನಗೇನಿದ್ದರೂ ಕೂಡ ಅದು ಪ್ರಾಕೃತವಾಗಿ ಬಂದದ್ದಲ್ಲ.
ನನಗಿಂತಲೂ ಉನ್ನತ ಸ್ಥಾನವ?
ಅಯ್ಯೋ, ನೀನು ಭಾವಿಸಿರಬಹುದು ಎಲ್ಲ ನಾನು ಎನ್ನುವ ಹಾಗೆ.
ಏನು? ನಮ್ಮವರೆಲ್ಲರೂ ಕೂಡ ಜಯಘೋಷ ಹೇಳ್ತಾರೆ.
ನೀನು ಕೆಟ್ಟವನಾದರೂ ನಿನ್ನನ್ನು ಪಾಲಿಸುವವ ನಾನು ಎನ್ನುವಂತಹ ಪ್ರಜ್ಞೆ.
ನಮ್ಮವರಿಗೆ ಒಳ್ಳೆಯವ ನಾನು.
ನಿನ್ನವರಿಗೆ ಒಳ್ಳೆಯದಾಗಿರಬಹುದು, ಆದರೆ ದುಷ್ಟವರ್ಗ ನಿನ್ನನ್ನು ಅನುಸರಿಸಿಕೊಂಡೇ ಬದುಕುವವರು ಅವರಿಗೆ ಒಳ್ಳೆಯವನಾಗಿರಬಹುದು.
ಇವರಿಗೆಲ್ಲ ನೇತಾಳ.
ಆದರೆ ಸಜ್ಜನರು ನಿನ್ನ ವಿಷಯಕವಾಗಿ ದೂರಿಕೊಳ್ಳುತ್ತಾ ಇದ್ದಾರೆ. ಋಷಿ ಮುನಿಗಳು ಲೋಕದ ಒಳಿತನ್ನು ಬಯಸುವವರು ಯಾಗ ಯಜ್ಞಾದಿ ಸತ್ಕಾರ್ಯಗಳನ್ನು ಕೆಡಿಸುತ್ತಾ ಇದ್ದೀಯ. ನೀನು ಪಡೆದಿರುವುದು ವರ ಯಾರ ಬಳಿಯಿಂದ?
ಬ್ರಹ್ಮನಿಂದ.
ಬ್ರಹ್ಮನನ್ನ ಮಗ ಗೊತ್ತಾಯ್ತಲ್ಲ. ಅವ ಕೊಟ್ಟಿರುವಂತಹ ವರವನ್ನಾದರೂ ತಿದ್ದಿ ನಿನಗೆ ಮರಣ ಸಮೀಪಿಸುವ ಹಾಗೆ ಮಾಡುವಂತಹ ಯೋಗ್ಯತೆ ಉಳ್ಳ ಶ್ರೀಹರಿಯೇ ನಿನ್ನನ್ನು ವಿಚಾರಿಸುತ್ತಾ ಇದ್ದಾನೆ. ಯಾಕೆ ದೇವಾದಿ ದೇವತೆಗಳನ್ನು ಪೀಡಿಸಿದೆ? ಸ್ವರ್ಗದ ಪೀಠವನ್ನು ಯಾಕೆ ಕಸಿದೆ? ಕೊಡ ಉತ್ತರ.
ಹೇಳುವವ.
ವಿರೋಧಿ.
ಮಾಧವ, ಏ ಮಾಧವ, ಏನದಿಲ್ಲ ನಿನಗೆ ಪರಮೇಶ್ವರ, ಆ ಸದಾಶಿವ, ಆ ಭುಜಬಾಲ, ಅವನ ಪರಿಚಯ ಉಂಟೇನು?
ನನ್ನ ಭಾವನವ.
ವಾ, ಆ ಭಾವನೆ ನನ್ನನ್ನು ಅನುಗ್ರಹಿಸಿದ್ದಾರೆ. ಹಾಗಿರುವಾಗ ನಿನ್ನ ಶಕ್ತಿಯು, ನಿನ್ನ ಮಹತ್ವ ಏನು?
ನಿನ್ನನ್ನು ಅನುಗ್ರಹಿಸಿದ್ದಾನೆ ಎಂದ ಮಾತ್ರಕ್ಕೆ ನೀ ಅವನಿಂದ ಪಡೆದಿರುವುದನ್ನು ದುರ್ವಿನಿಯೋಗಗೊಳಿಸಬೇಕು ಎನ್ನುವಂತಹ ಉದ್ದೇಶದಿಂದಲ್ಲ. ನಿನ್ನ ಅಂತರಂಗವನ್ನು ಅವ ಅರಿಯದೇ ಕೊಟ್ಟದ್ದು ಅಲ್ಲ. ನೀ ಕೆಟ್ಟ ನಡೆಯಲ್ಲಿ ನಡೆದ್ರೆ ಅದನ್ನು ದಮನಗೊಳಿಸುವುದಕ್ಕೆ, ಶಮನಗೊಳಿಸುವುದಕ್ಕೆ ನಾ ಇದ್ದೇನೆನ್ನುವಂತಹ ವಿಶ್ವಾಸದಿಂದ, ಗೊತ್ತಾಯ್ತಲ್ಲ?
ಅಂತ ನಿನ್ನನ್ನು ಸರ್ವನಾಶ ಮಾಡುವಾಗ ತಡೆಯುವ ಮಗ ಯಾರಿದ್ದಾರೆ?
ಕೇಳಲವೋ ಹರಿ, ಇಂದು ಎನ್ನನು ಕಾಳಗದಿ ನೀ ಮಡುಹಿದರು, ಇಂದು ಎನ್ನನು ಕಾಳಗದಿ ನೀ ನಾ ತಾಳಿ ಬರು ಜನ್ಮ, ನಾ ತಾಳಿ ಬರು ಜನ್ಮವನ್ನು ನಿನ್ನನು ಕೊಲ್ಲದಿರೆ.
ಅದೇ ಕ್ಷಣ ಸೋಲಾಯಿತು ಎಂಬ ಕಾರಣಕ್ಕೆ ಜಯದಿಂದ ತಾಯ್ತು ಎಂಬುದಾಗಿ ಭಾವಿಸಬೇಡ.
ಅರೆಕ್ಷಣ ಸೋಲಾದದ್ದು ಯಾಕೆ?
ಯಾಕೆ?
ನಿನ್ನನ್ನು ನೀ ತಿದ್ದಿಕೊಂಡ್ರೆ, ನನ್ನ ಪದಕ್ಕಾನತನಾದ್ರೆ, ಒಳಿತಿನಿಂದ ನೀ ಬದುಕನ್ನು ಸಾಗಿಸಿದೆ ಅಂತಾದ್ರೆ ಮಹದವಕಾಶವನ್ನು ಒದಗಿಸಿಕೊಡ್ತೇನೆ. ಇನ್ನಾದರೂ ತಿದ್ದಿಕೋ.
ಸೋಲೆ ಗೆಲುವಿನ ಮೂಲ.
ಓಹೋ.
ಈ ಜನ್ಮದಲ್ಲಲ್ಲದಿದ್ದರೂ ಕೂಡ ಮುಂದಿನ ಜನ್ಮ ಜನ್ಮಾಂತರದಲ್ಲಿ ನಿನ್ನ ಸರ್ವನಾಶ ಮಾಡು ಮಾಡ್ತೇನೆ.
ಕೂಳ ನೀನು ಇನ್ನೆನಿತು ಜನ್ಮವ ತಾಳಿ ಬಂದರು, ನೀ ಇನ್ನೆನಿತು ಜನ್ಮವ ತಾಳಿ ಬಂದರು ಬಿಡೆನು ತರಣಿದ ಆಲಯವ ಸೇರಿತು, ತರಣಿದ ಆಲಯವ ಸೇರಿಸುವೆ ನುಡಿದು ಉಳಿಸಿದಲ್ಲ.
ಕೆಲವು ಈ ಪುರವನ್ನು ಸೇರಿದ ಕ್ಷಣ ಆಡಿಬಿಟ್ಟೆ ಅಲ್ಲ, ನಿನ್ನ ಜ್ಞಾನ ಪತನವಾಯಿತು ಎನ್ನುವ ಹಾಗೆ ಜ್ಞಾನವನ್ನು ಉದ್ದೀಪನಗೊಳಿಸುವ ದೇವ ನಾನು. ನಾ ಪುಣ್ಯಶರಧಿ ಇದ್ದೇನೆ. ಜ್ಞಾನದ ಬೀಜವನ್ನು ಬಿತ್ತುವವ ಪಾಲನಾಧಿಕಾರಿ ಎನ್ನುವುದನ್ನು ಮರೆತು ವ್ಯವಹರಿಸಿದೆ. ಪರಿಣಾಮವಾಗಿ ನಿನಗೆ ಸೋಲಾಯಿತು. ಈ ಜನ್ಮದಲ್ಲಿ ಪಡೆದಂತಹ ಸೋಲು ಅಥವಾ ಮರಣ, ಇದಕ್ಕೆ ಪ್ರತಿಯಾಗಿ ಮುಂದೆ ಜನ್ಮ ಎತ್ತಿ ಬರ್ತೇನೆ. ಅದು ಹರಿಯಲ್ಲಿ ಅಧಟುಳ್ಳ ಮಾತೇನು ನೀನು?
ಏನು?
ನೀ ಎನಿತು ಜನ್ಮವ ತಳೆದರು ನಿನ್ನನ್ನು ತರಿಯುವುದಕ್ಕೆ ಬೇಕಾಗಿ ಬೇರೆ ಬೇರೆ ಬಗೆಯಿಂದ ಕಾಣಿಸಿಕೊಳ್ತೇನೆ. ಹಾಗಾಗಿ ಕಾಲನೇಮಿ, ನಿನ್ನನ್ನು ಈ ಕಾಲದಲ್ಲಿ ತರಿದು ಮುಂದಕ್ಕೆ ನಿನ್ನ ನಿರೀಕ್ಷೆಯಲ್ಲಿರ್ತೇನೆ. ಎಷ್ಟು ಜನ್ಮ ತಾಳ್ತೀನಿ ನಾನು ನೋಡೋಣ.
ನೋಡೋಣವಾ.
ದಯದಿ ನಮ್ಮೆಲ್ಲರನ್ನು ಮರಳಿಡುತ್ತಲಕ್ಕಿದೆ ಇಲ್ಲಿಗೆ.
ಅಣ್ಣ ಬಲರಾಮ, ಬಲರಾಮ ಕೃಷ್ಣರು ಇನ್ನು ನಂದಗೋಕುಲದಲ್ಲಿ ಆನಂದದಿಂದ ನಾವು ಬದುಕುತ್ತಾ ಇದ್ದೇವೆ.
ತಮ್ಮ ಕೃಷ್ಣ, ನಿಜ.
ಈ ವೇಳೆಯಲ್ಲಿ ನಮಗನ್ನಿಸುವುದೇನು ಬಲ್ಲೆಯ?
ಏನು ಅಣ್ಣ?
ಜೀವನಕ್ಕೆ ಹುಟ್ಟಿದ್ರೆ ಸಾಲದು, ಹುಟ್ಟಿದ ನಂತರದಲ್ಲಿ ಸಾಧಕನಾಗಿ ಸಾರ್ಥಕ ಬದುಕನ್ನು ಸಾಗಿಸಬೇಕು.
ನಿಜ.
ಇದು ನಮಗೆ ಹಿರಿಯರಿಂದ ಬಂದ ಸಂದೇಶ.
ಹೌದು.
ಮಾತ್ರವಲ್ಲ, ಇದನ್ನು ಅನುಷ್ಠಾನಗೊಳಿಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ.
ನಿಜ.
ನಾವು ನಾವು ನಾವಾಗಿ ಮಾತಾಡುವುದಕ್ಕಿಂತ ಹೆಚ್ಚು ಹಿರಿಯರ ಮಾತುಗಳನ್ನು ಕೇಳಿದ್ದೇ.
ಹೌದು.
ಆದ್ದರಿಂದ ನಾವು ಕಿರಿಯರಾಗಿ ಹಿರಿಯರಿಗೆ ಆದರ್ಶರಾಗಿ ಬದುಕುತ್ತಾ ಇದ್ದೇವೆ ಎನ್ನುವ ಹೆಮ್ಮೆ ನಮಗುಂಟು.
ನಿಜ. ಹೌದು.
ಇಲ್ಲಿ ನಾವು ನೆಮ್ಮದಿಯಿಂದ ಬದುಕುತ್ತಾ ಇದ್ದಾಗೆ ನೋಡಿದೆ ಯಾವರನ್ನು?
ಏನು ತಮ್ಮ?
ಯಾವತ್ತಾದರೂ ನೀನು ಅವರನ್ನು ಕಂಡಿದ್ಯಾ?
ನಾನು ಸರಿಯಾಗಿ ಕಂಡಿಲ್ಲ. ಯಾರವರು?
ಅವರು ಅನ್ಯರಲ್ಲ.
ಮತ್ತೆ?
ಅವರು ನಮ್ಮವರೇ.
ನಮ್ಮವರಂದ್ರೆ?
ನಿಜ. ಶಿವ ಆನಂದ.
ಶಿವಾನಂದ.
ಶಿವಾನಂದ ಅಲ್ಲ.
ಮತ್ತೆ?
ಶಿವ ಆನಂದ.
ಓ, ಯಾಕೆ?
ಯಾಕೆ? ಆನಂದ ಆಗುವುದಕ್ಕೆ ಕಾರಣ ಉಂಟು.
ಏನು ಕಾರಣ?
ಶಿವ ಸದೃಶರಾಗಿ ಹಿರಿಯರಾಗಿ ಇಲ್ಲಿಗೆ ಬಂದಿದ್ದಾರೆ ಅವರು.
ನಿನಗೆ ಆನಂದ ಬಂತು.
ನಿಜ. ಅವರು ಅಕ್ರೂರ ಮಹಾಶಯರು.
ಓಹೋ.
ಕಿರಿಯರಾದವರು ಬಂದದ್ದು ಎಲ್ಲಿಂದ ಬಲ್ಲೆಯ?
ಎಲ್ಲಿಂದ?
ಮಥುರೆಯಿಂದ.
ಮಥುರೆಯಿಂದ.
ಮಥುರೆಯಿಂದ ಬರುವುದಕ್ಕೆ ಕಾರಣ ಉಂಟು.
ಓಹೋ. ಏನು?
ನಮ್ಮ ಮಾವನಾದ ಕಂಸ ನಡೆಸುತ್ತಾರಂತೆ ಬಿಲ್ಲ ಹಬ್ಬ.
ಓಹೋ.
ಬಿಲ್ಲ ಹಬ್ಬಕ್ಕೆ ಅಳಿಯಂದಿರಾದ ಬಲರಾಮ ಕೃಷ್ಣರು ಜೊತೆಯಾಗಿ ಬರಬೇಕು ಎಂಬ ಹಾಗೆ ಅವರಲ್ಲಿ ರಥ ಕೊಟ್ಟು ಕಳುಹಿಸಿದ್ದಾರೆ. ಹೌದಪ್ಪ.
ಓಹೋ.
ಇಲ್ಲಿಗೆ ಬಂದ ಸಂದರ್ಭದಲ್ಲಿ ಅವರಲ್ಲಿ ವಿಷಯವನ್ನೆಲ್ಲ ಮಾತಾಡಿದೆ, ಸತ್ಕಾರ ಮಾಡಿದೆ.
ನಿಜ.
ಅವರು ಹೇಳುವ ನುಡಿಯಲ್ಲಿ ಆರ್ತತೆ ಇತ್ತು, ಆರ್ದ್ರತೆ ಇತ್ತು.
ಓಹೋ.
ಕೇವಲ ಕೃಷ್ಣನೊಬ್ಬನನ್ನು ಭರಿಸುವುದು ಯಾಕೆ ಬಲ್ಲೆಯ?
ಯಾಕೆ?
ಬಲರಾಮ ಕೃಷ್ಣರನ್ನು ಒಟ್ಟಿಗೆ ಭರಿಸಿಕೊಂಡು ಅಲ್ಲಿ ಮಲ್ಲ ಜಟ್ಟಿಗಳನ್ನು ನಿಲ್ಲಿಸಿ ನಮ್ಮನ್ನು ಕುಟ್ಟಿಕೊಲ್ಲಿಸುವ ಯೋಚನೆ. ಹಾಗಿದ್ರೆ ಇಂತಹ ಯೋಚನೆಯನ್ನು ಮಾಡಿ ಯೋಜನೆಯನ್ನು ರೂಪಿಸಿ ಹಿರಿಯರಾದವರನ್ನು ಕಳುಹಿಸಿಕೊಟ್ಟಿದ್ದಾರೆ ಅಂತಾದ್ರೆ ಹೋಗುವಾಗ ನಾವು ಹೋಗುವುದು ಹೇಗೆ?
ಹೇಗೆ?
ಈ ಬಗ್ಗೆ ತರ್ಕಿಸುವುದು ಬೇಡವೇ?
ಹೌದು.
ಮಾವನ ಬಳಿಗೆ ಹೋಗುವಾಗ ಹೋಗುವ ಪರಿಯಂತೂ ಬೇಡವೆಯಾ?
ಅತಿಮುಸರ ಭಾಗಗಳ ಶಕಟದಿ ಉದಯ ತೊಳಗತಿ ಬೇಗ ತುಂಬಿಸಿ.
ದಧಿ ಮೊಸರು ಭಾಂಡಗಳ ಜಗತ್ತದಿ ಉದಯದೊಳಗತಿ ಬೇಗ ತುಂಬಿಸಿ, ಉದಯದೊಳಗತಿ ಬೇಗ ತುಂಬಿಸಿ, ಮುದದಿ ಗೆಳೆಯರು ಸಹಿತ ಹೊರಡಲಿ ಮಧುರೆಗಿನ್ನು, ಮುದದಿ ಗೆಳೆಯರು ಸಹಿತ ಹೊರಡಲಿ ಮಧುರೆಗಿನ್ನು. ಮುದದಿ ಗೆಳೆಯರು ಸಹಿತ ಹೊರಡಲಿ ಮಧುರೆಗಿನ್ನು. ದಧಿ ಮೊಸರ ಭಾಂಡಗಳ ಶಕಟದಿ ಉದಯದೊಳಗತಿ ಬೇಗ ತುಂಬಿಸಿ.
ತಮ್ಮ, ನಮ್ಮ ಮಾವ ಕಂಸ.
ಅಣ್ಣ. ನಿಜ.
ಸೋದರ ಮಾವ.
ಸತ್ಯ.
ಬಿಲ್ಲ ಹಬ್ಬಕ್ಕೆಂದು ಬರ ಹೇಳಿದ್ದಾನೆ.
ನಿಜ.
ಹೋಗಬೇಕಾದದ್ದು ನಮ್ಮ ಧರ್ಮ.
ಅಳಿಯಂದಿರಾಗಿ ಕರ್ತವ್ಯ.
ನಿಜ ತಾನೇ? ಆದ್ರೆ ಹೋಗುವಾಗ ಬರೆಗೈಯಲ್ಲಿ ಹೋಗಬಾರದು.
ಹೋಗಬಾರದು.
ಮಕ್ಕಳ ಬಳಿಗೆ, ಗರ್ಭಿಣಿ ಸ್ತ್ರೀಯರ ಬಳಿಗೆ, ದೇವರ ಬಳಿಗೆ, ಹೌದು.
ಗುರುಗಳ ಬಳಿಗೆ. ಮಾವನ ಮನೆಗೆ.
ಮಾವನ ಮನೆಗೆ. ಹೋಗುವಾಗ ಏನಾದ್ರೂ ಒಂದು ವಸ್ತುಗಳನ್ನು ತೆಗೆದುಕೊಂಡು ಹೋಗಬೇಕೆಂಬುದಕ್ಕೆ ಲೋಕ ರೂಢಿ.
ಸತ್ಯ.
ಹೌದು ತಾನೇ? ಹಾಗಂತ ನಮ್ಮಲ್ಲಿ ಏನುಂಟು ತಾಣ್ತಮ್ಮ?
ನಾವೆಲ್ಲ ಹೈನುಗಾರಿಕೆಯಲ್ಲಿಯೇ ಮುಂದುವರಿದವರು.
ಹೌದು ತಾನೇ? ಹಾಲು, ಬೆಣ್ಣೆ, ಮೊಸರು, ತುಪ್ಪ, ಇದನ್ನು ಬಿಟ್ಟರೆ ಬೇರೆ ಏನು ಇಲ್ಲ.
ವಿಷಯ ಸತ್ಯ.
ಹೌದು ತಾನೇ?
ಹಾಲು ಕೊಂಡು ಹೋದ್ರೆ ಅಲ್ಲಿಗೆ ಮುಟ್ಟುವಾಗ ದಿವಸ ಎರಡಾಗುತ್ತದೆ.
ಹೌದು.
ಅದು ಹಾಳಾಗಿ ಹೋದೀತು.
ನಿಜ.
ಮೊಸರು ಕೊಂಡು ಹೋದ್ರೆ ಅದು ಮಜ್ಜಿಗೆಯಾದೀತು.
ನಿಜ.
ತುಪ್ಪ ಕೊಂಡು ಹೋದ್ರೆ ನೀರಾದೀತು.
ನಿಜ.
ಮತ್ತೆ ಹೇಗಪ್ಪ ಅದನ್ನೆಲ್ಲ ಕೊಂಡು ಹೋಗುವುದು?
ಒಂದು ಕೆಲಸ ಉಂಟು. ಈಗ ನಮಗೆ ಶಕಟವನ್ನು ಕಳಿಸಿಕೊಟ್ಟಿದ್ದಾನೆ. ಒಂದು ಕೆಲಸ ಮಾಡೋಣ. ದೊಡ್ಡ ದೊಡ್ಡ ಭಾಂಡಗಳಿಗೆ ಅದನ್ನು ತುಂಬಿಸೋಣ. ತುಂಬಿಸಿ ನಾಳೆ ಸೂರ್ಯ ಉದಯ ಆಗುವ ಮೊದಲು ನಮ್ಮ ಗೆಳೆಯರನ್ನು ಕೂಡಿಕೊಂಡು ಆ ಕಡೆಗೆ ಹೋಗೋಣ.
ಅಣ್ಣ, ಯಾರಾದ್ರೂ ಆದೀತು, ಈ ಬೊಬ್ಬೆ ಹಾಕುವ ಗೆಳೆಯರು ಆಗ್ಲಿಕ್ಕಿಲ್ಲ. ಇವರು ನಮಗೂ ಉಪದ್ರವಿ.
ಇವರು ಯಾಕೆ ಬೊಬ್ಬೆ ಹಾಕ್ತಿದ್ದಾರೆ?
ಯಾಕೆ?
ಇದು ನಮ್ಮ ಪ್ರದೇಶ ತಾನೇ, ಹಾಗೆ ಬೊಬ್ಬೆ ಹಾಕ್ತಾರೆ. ಇನ್ನು ಅಲ್ಲಿಗೆ ಹೋಗುವವರು ಬೊಬ್ಬೆ ಹಾಕ್ಲಿಕ್ಕಿಲ್ಲ.
ಇನ್ನು ನೀವು ಬೊಬ್ಬೆ ಹಾಕುದಿಲ್ಲಲ್ಲ. ನಮ್ಮ ಒಟ್ಟಿಗೆ ಬರ್ಬೇಕಿದ್ರೆ ಬೊಬ್ಬೆ ಹಾಕ್ಲಿಕ್ಕಿಲ್ಲ, ಸುಮ್ಮನೆ ಇರ್ತೀರಲ್ಲ.
ತಮ್ಮ.
ತುಂಬಾ ಒಳ್ಳೆಯವರು.
ಹೌದಪ್ಪ, ನಿಜ.
ತಲೆ ಇದ್ದ ಮಕ್ಕಳು.
ನಿಮಗೆ ತಲೆ ಇದ್ರೆ ನೀವು ಇನ್ನು ಬೊಬ್ಬೆ ಹಾಕ್ಲಿಕ್ಕಿಲ್ಲ.
ಖಂಡಿತ ಬೊಬ್ಬೆ
ಹೌದಲ್ಲ? ನೋಡು, ಉತ್ತಮ ಗುರುಮಟ್ಟದ ಪಾಠ ಆಗಿದೆ ಈ ಮಕ್ಕಳಿಗೆ.
ಮತ್ತೊಂದು ವಿಚಾರ.
ನೀವು ಇನ್ನು ಬೊಬ್ಬೆ ಹಾಕದೆ ಕುಳಿತ್ರೆ ಕಲಿಸಿದ ಗುರುಗಳಿಗೆ, ನೀವು ಹುಟ್ಟಿದ ಮನೆತನಕ್ಕೆ ಒಂದು ಒಳ್ಳೆ ಗೌರವ ಕೊಟ್ಟ ಹಾಗೆ.
ಹೌದು ತಾನೆ?
ಆದ್ದರಿಂದ ಅವರೆಲ್ಲ ಇವತ್ತು ನಮ್ಮ ಜೊತೆ ಸೇರಿದ್ದಾರೆ. ಉತ್ತಮ ಗೆಳೆಯರ ಕೂಡಿ ನಾವು ಹೊರಟೆವು ಅಂತಾದ್ರೆ ಯಾವತ್ತೂ ನಮಗೆ ಸಮಸ್ಯೆ ಆಗ್ಲಿಕ್ಕಿಲ್ಲ.
ಇಲ್ಲ.
ಆದ್ದರಿಂದ ಇದನ್ನೆಲ್ಲ ಮಣ್ಣಿನ ಭಾಂಡದಲ್ಲಿ ತುಂಬಿಸಿ ರಥದಲ್ಲಿ ಸಿದ್ಧಪಡಿಸಿದ್ದೇವೆ.
ಹೌದು.
ಮಾತ್ರವಲ್ಲ, ಹೋಗಬೇಕಾದದ್ದು ಉದಯ ಕಾಲಕ್ಕೆ.
ಮತ್ತೆ? ಸತ್ಯ.
ಸಿದ್ಧರಾಗಿದ್ದಾರೆ ಕ್ರೂರ ಮಹಾಶಯರು.
ಹೌದು.
ಮಾತ್ರವಲ್ಲ, ನಮ್ಮವರಲ್ಲಿ ವಿಷಯವನ್ನು ತಿಳಿಸಿ ಅಲ್ಲಿಗೆ ಗಮಿಸಬೇಕು. ಸಿದ್ಧರಾಗೋಣ ತಾನೇ? ಅಣ್ಣ, ಕೆಲವು ಕಾಲಡಿಗೆ ಬಿದ್ದು ಸಾಯ್ಲಿಕ್ಕೇ ಇರುವುದು.
ಹೌದು.
ಆ?
ಏಯ್,
ಹ,
ಏನು ಮಾಡೋಣ ಹೇಳಿ? ಇವತ್ತು ನೀವು ಎದ್ದ ಗಳಿಗೆ ಒಳ್ಳೇದುಂಟು. ಇಲ್ಲ ಅಂತ ಆದ್ರೆ ನಾಳೆ ಬೆಳಿಗ್ಗೆ ಪ್ರಚಾರ ಆಗುತ್ತಿತ್ತು.
ಏನೆಂದು?
ಪರಸ್ಪರ ಡಿಕ್ಕಿ ಎರಡು ಸ್ಥಳದಲ್ಲೇ, ಮತ್ತೊಂದು ಚಿಂತಾಜನಕ ಅಂತ.
ವಿಷಯ ಹೌದು, ಆದ್ರೆ ಚಿಂತೆ ಯಾಕೆ ಮಾಡುತ್ತಿದ್ದಿ? ಚಿನ್ಮಯನಿದ್ದಾನೆ.
ನಿಮ್ಮ ಚಿನ್ಮಯನಿಗೆ ಮಣ್ಣಾಗ್ಲಿಕ್ಕೆ ಏನಪ್ಪ? ತೆಂಗಿನಕಾಯಿ ಹಾಕುವವರಿಗೆ ಬದುಕುದಿಲ್ವಾ?
ಯಾಕೆ?
ಎಳನೀರೆಲ್ಲ ಮುಗಿದು ಹೋಗುತ್ತದೆಯಾ? ಅಬ್ಬಬ್ಬಬ್ಬ, ನಿಮ್ಮದು ಅಹಂಕಾರವೇ.
ಇದು ತೆಂಗಿನಕಾಯಿ ಅಲ್ಲ.
ಮತ್ತೆ?
ಇದು ಗೋಟು ಕಾಯಿ ಆದ್ರೂ ಸತ್ವ ಉಂಟು.
ಸತ್ವ? ಅಲ್ಲ, ನಾನು ಹೇಳುದು ಹುಟ್ಟಿಸಿದ ಅಪ್ಪ ಅಮ್ಮನಿಗೆ ಒಂದು ನಾಲ್ಕು ನೀರು ನೀರು ಬಿಡ್ಲಿಕ್ಕೆ ಅದು ಉಳಿಯಿರಿ, ಆಯ್ತಾ?
ಏನು ಮಾಡಿದ್ದೇವೆ?
ಮತ್ತೆ ಮಾಡುದಂತದ್ದು.
ಏನಾಯ್ತು?
ಒಂದು ಹಿರಿತನಕ್ಕೆ ಮರ್ಯಾದೆ ಕೊಡ್ಲಿಕ್ಕಿಲ್ವಾ?
ಹಿರಿತನಕ್ಕೆ?
ಕೆಳಗೆ ಮೇಲೆ ನೋಡ್ಲಿಕ್ಕಿಲ್ವಾ?
ಹಿರಿತನಕ್ಕೆ? ನಮೋ ನಮಃ.
ಆ ಒಳ್ಳೇದಾಗುದಾದ್ರೆ
ಯಾರಿಗೆ ಹಿರಿತನಕ್ಕೆ?
ಮತ್ತೆ ನಾನು ಯಾರು?
ಇದು ಎಂತದ್ದು ಹಿರಿತನ? ಆ? ಇದು ಒಂದು ಹಿರಿಮೆ ಗರಿಮೆ ಏನು ನಿನ್ನ ಎಂತ ಉಂಟು?
ಏ, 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 ಯಾರು ಮಾತಾಡ್ತಾರೆ? ಏ, ಯಾರು ಮಾತಾಡ್ತಾರೆ?
ಇದು ಏ, ಕತ್ತೆ ವಾಹನ.
ಏನಲ್ಲ, ಯಾರು ಮಾತಾಡ್ತಾರೆ? ಕತ್ತೆ ವಾಹನ ಒಳ್ಳೇದು. ಬೇರೆ ವಾಹನಕ್ಕೆ ಏನಾದ್ರೂ ಹಾಕಬೇಕು. ಇದಕ್ಕೆ ಏನ್ ಹಾಕಿದ್ರೆ ಇದು ಹೋಗ್ತದೆ.
ಯಾರ್ಯಾರ ಕಡೆಗೆ ಹೋಗಿ ತಿನ್ನುತ್ತಾರೆ.
ನೀವು ವಿಷಯ ವಿಸ್ತಾರ ಮಾಡುದು ಬೇಡ. ನನ್ನ ಯೋಗ್ಯತೆ ಎಂತದ್ದು?
ನೀನು ಯಾರು?
ನನ್ನ ಅಂತಸ್ತು ಎಂತದ್ದು? ನನ್ನ ಗೌರವ ಎಂತದ್ದು? ನನ್ನ ಅದು ಎಂತದ್ದು? ನನ್ನ ಇದು ಎಂತದ್ದು?
ನಿನ್ನ ಹಣೆ ಬರ ಎಂತದ್ದು? ಅಲ್ಲ, ಹಣೆ ಬರ.
ಹಣೆ ಬರ ಇಲ್ಲ, ಯಾರಿಗೂ ಯೋಗ್ಯತೆ ಬರೋದಕ್ಕೆ ಸಾಧ್ಯ ಇಲ್ಲ. ಅದೆಲ್ಲ ಕೇಳಿದ್ರು. ನನ್ನಂತ ಒಬ್ಬ ದೊಡ್ಡ ವ್ಯಕ್ತಿ ದಾರಿಯಲ್ಲಿ ಹೋಗುವಾಗ ಏನು ತಾಗುವುದೇ ಅಲ್ಲ, ತಾಗುದೇನು?
ತಾಗಿದ್ದು ನೀನು, ನಾವಲ್ಲ.
ಹೇಳಿದ್ದು.
ಇಷ್ಟು ದೊಡ್ಡ ರಾಜಮಾರ್ಗ ಉಂಟು. ಇಲ್ಲಿ ಹೋಗುವಾಗ ಎದುರಿಗೆ ಬಂದು ನೀನು ತಾಗತಿಯಲ್ಲ.
ನಮ್ಮ ಕ್ರಮ ಹಾಗೆ. ನಾವು ದೊಡ್ಡವರು, ನೀವು ಸ್ವಲ್ಪ ತಿಳ್ಕೊಳ್ಬೇಕು. ದೊಡ್ಡ ವಾಹನ ಬರುವಾಗ ಸಣ್ಣ ವಾಹನ ಬದಿಗೆ ನಿಲ್ಬೇಕು. ದೊಡ್ಡ ವಾಹನಕ್ಕೆ ಜಾಗ ಬಿಟ್ಟು ಕೊಡ್ಬೇಕು. ನಾವು ಯಾವಾಗಲೂ ಮೇಲೆ ನೋಡ್ತಾ ಹೋಗು. ಯಾಕೆ? ನಾವು ಅಷ್ಟು ದೊಡ್ಡ ಜನ.
ದೊಡ್ಡವ.
ಹಾ.
ಅರಿವೋ ರಜಗಾನಿ ಕೇಳೆನ್ನ ಮಾತ ರಜಗೋ.